ಇಲ್ಲ ಹಾಗಂತ ಹೇಳಿದ್ರೆ ಏನಂತೀವಿ ನಾವು ಅಂದ್ರೆ, ಸರ್ ಅದು ಎಲ್ಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ. ನಾವೇನಪ್ಪ ಬಂದ ನಮ್ದು ಅಂದ್ರೆ ಅದು ಸಾಲ ಕೊಟ್ಟಿದೀವಿ ಅಂತ ಎಲ್ಲರೂ ಹೇಳ್ತಾರೆ, ಎಲ್ಲ ಸೊಸೈಟಿಲಿ ಹೇಳ್ತಾರೆ. ನಾನು ಸುಮಾರು ಕೇಳಿದ್ರೆ ತಗೊಂಡು ಏನಾಗಿದ್ದಾರೆ, ಅದೇ ಸರ್ ಬೆಟ್ಟಕ್ಕೆ ಹೋಗಿದ್ ಬಂದ್ವಿ ಅಥವಾ ಹಬ್ಬ ಮಾಡಿದ್ವಿ, ಮಾಡಿ ಮದುವೆ ಮಾಡಿ ಅದೆಲ್ಲ ಮಾಡಬೇಡಿ ಅಂತ ಹೇಳಲ್ಲ. ಆದ್ರೆ ಆದಾಯೋತ್ಪನ್ನ ಸಾಲಗಳನ್ನ ಮಾಡ್ಬೇಕು ನಾವು. ಆದಾಯೋತ್ಪನ್ನ ಅಂದ್ರೆ ಗೊತ್ತಲ್ವಾ, ಅದಕ್ಕೆ ಹತ್ತು ಸಾವಿರ ಹಾಕಿದ್ರೆ ಅದರಿಂದ ಒಂದು ಐನೂರು ರೂಪಾಯಿ ನಮ್ಗೆ ಲಾಭ ಬರಬೇಕು, ಅಂತದನ್ನ ನಾವು ಮಾಡ್ಬೇಕು. ಅದಕ್ಕೆ ಅದು ನಾವು ಇಂಥದೇ ಮಾಡಿ ಅಂತ ಹೇಳಕ್ಕಾಗಲ್ಲ. ನಿಮ್ಮೂರಿಗೆ ನಿಮ್ಗೆ ಯಾವ್ದು ಬೇಕು ಅದಕ್ಕೆ ನಾವ್ ಹೇಳುದು, ಇಲ್ಲಿ ಬೇಡಿಕೆ ಏನಿದೆ, ಈ ಬೇಡಿಕೆ ತಕ್ಕಂಗೆ ನಾವೇನ್ ಮಾಡ್ಬೋದು. ಎಂಟೂವರೆ ಸಾವಿರ ಆದ ಸರ್ ಅಂತ, ಇನ್ ಮಿಕ್ಕ ದುಡ್ಡು ಏನಾಯ್ತದ ಸರ್, ಹೊಸ ನೋಡಕ್ ಹೋಗಿ ಹೋಗಿ ತೀರೋಯ್ತು ಅಂತ. ನಾವು ಮಾಡ್ತಾ ಇರೋದು ಹೆಂಗೆ, ಪ್ಲಾನ್ ಇಲ್ಲ, ಸಾಲ ತಗೊಳ್ತೀವಿ, ಸಾಲ ತಗೊಂಡು ಪ್ಲಾನ್ ಮಾಡ್ತೀವಿ. ಹಸು ನೋಡಕ್ ಹೋಗಿ ಸಂತೆಗೆ ಹೋಗೋದು, ಅಲ್ಲಿ ಇಲ್ಲಿ ಹೋಗೋದು, ತೀರೋಯ್ತು. ಕಟ್ಟೋದಲ್ಲಿ ಅದಕ್ಕೆ ಒಂದ್ ಗಾದೆ ಇದೆ, ಸಾಲ ಮಾಡಿ ವಾಲ ಮಾಡಿಸಿ, ವಾಲ ಮಾರಿ ಬಡ್ಡಿ ಕಟ್ತಂಗೆ. ಅಸಲು ಕಟ್ಟವ್ರು ಯಾರು? ಎಷ್ಟು ಅಂದ್ರೆ ನಮ್ಮಲ್ಲಿ ನಮ್ಮ ಒಂದು ದೇಶದಲ್ಲಿರುವಂತ ಯುವಕರು ಎಲ್ಲೂ ಇಲ್ಲ. ಚೀನಾ ಮೊನ್ನೆ ಮೊನ್ನೆ ಏನಂತ ಕರೆ ಕೊಟ್ಟಿದೆ ಅಂದ್ರೆ ಮಕ್ಕಳನ್ನು ಹೆಚ್ಚು ಮಾಡ್ಕೊಳ್ಳಿ ಅಂತ ಕರೆ ಕೊಟ್ಟಿದೆ ಮೊನ್ನೆ ಮೊನ್ನೆ ಚೀನಾ. ಯಾಕೆ ಅಂತ ಹೇಳಿದ್ರೆ ಮಾನವ ಸಂಪತ್ತು ಅನ್ನೋದಿದೆಯಲ್ಲ, ಅದು ನಮ್ಮ ಒಂದು ದೇಶದಲ್ಲಿ ಬಹಳ ಇದೆ. ಅದರಲ್ಲೂ ಕೂಡ ಯೂತ್ಸ್, ಯೂತ್ಸ್ ಅಂತ ನಾವು ಯುವಕರು ಅಂತ ಏನ್ ಕರಿತೀವಿ ಅದು ಬಹಳ ಇದೆ. ಆದ್ರೆ ಅವ್ರಿಗೆಲ್ಲರಿಗೂ ಕೂಡ ನಾವು ಕೆಲಸವನ್ನ ಕೊಡಕ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಮಾಹಿತಿ ಕೊರತೆ ಇದೆ, ಸಾಫ್ಟ್ವೇರ್ ಕಂಪನಿಗಳಿದೆ. ಅದಕ್ಕೆ ನಾನು ನಿನ್ನೆನೂ ಅದನ್ನ ಮಾತಾಡಿದೆ. ಏನಂತ ಹೇಳಿದ್ರೆ ವಿದ್ಯಾವಂತರು ಈಗ ನೀವೆಲ್ಲ ಇರ್ಬೋದು, ನೀವ್ ಅನ್ಕೋಬಹುದು ಅಯ್ಯೋ ಅದೆಲ್ಲ ಮಾಡ್ಬೇಕು ಅಂದ್ರೆ ಓದಿರ್ಬೇಕು, ನಾವು ಓದಿಲ್ಲ, ಇದೆಲ್ಲ ಆಗುತ್ತಾ ಅಂತ. ದಯಮಾಡಿ ವಿದ್ಯಾವಂತರೇ ಬೇರೆ, ಬುದ್ಧಿವಂತರೇನೆ ಬೇರೆ. ವಿದ್ಯಾವಂತರಾಗೋದು ಕಷ್ಟ ಇರ್ಬೋದು, ಬುದ್ಧಿವಂತರಾಗೋದು ನೀವು ಎಲ್ಲರೂ ಬುದ್ಧಿವಂತರು. ನೀವು ವಿದ್ಯಾವಂತರು ಇಲ್ಲದೆ ಇರ್ಬೋದು ನೀವು, ಆದ್ರೆ ನೀವೆಲ್ಲರೂ ಕೂಡ ಬುದ್ಧಿವಂತರಾಗಿದ್ದೀರಾ. ಹಾಗಾಗಿ ಇದಕ್ಕೆ ಬೇಕಾಗಿರೋದು ಬುದ್ಧಿ. ವಿದ್ಯೆ ಜೊತೆಗೆ ಬುದ್ಧಿನೂ ಇದ್ರೆ ಒಳ್ಳೆ ಸಾಧನೆ ಮಾಡ್ಬೋದು. ದಯಮಾಡಿ ನಿಮ್ಮ ಡೈರಿಗಳಲ್ಲಿ ಒಂದು ಆಕ್ಷನ್ ಪ್ಲಾನ್ ಮಾಡಿ. ನೀವು ಮಾಡ್ತೀರಾ, ಜನರಲ್ ಬಾಡಿ ಮೀಟಿಂಗ್ ಮಾಡ್ತೀರಾ, ಇನ್ನೇನೋ ಮಾಡ್ತೀರಾ, ಏನ್ ಮಾಡ್ತೀರಾ ಮೀಟಿಂಗ್ ಅಲ್ಲಿ, ಆದಾಯ ಇಷ್ಟು ಬಂತು, ಖರ್ಚು ಇಷ್ಟಾಯ್ತು, ಇಷ್ಟು ಉಳಿತಾಯ ಇಷ್ಟು ಉಳಿತಾಯ ಅಂತ ಮಾಡ್ತೀರಾ. ಆದ್ರೆ ಯಾವ್ದಾದ್ರು ಒಂದು ಡೈರಿನಲ್ಲೋ ಸೊಸೈಟಿನಲ್ಲೋ ಮುಂದಿನ ವರ್ಷದವರೆಗೆ ನಾವು ಇಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ, ಇಷ್ಟು ಜನಕ್ಕೆ ತರಬೇತಿ ಕೊಡ್ತೀವಿ, ಇಷ್ಟು ಮಹಿಳೆಯರಿಗೆ ಸಾಲ ಕೊಟ್ಟಿದೀವಲ್ಲ, ಸಾಲ ಕೊಟ್ಟದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ನೋಡಿ. ನಾನು ಕೂಡ ಸ್ಟಾರ್ಟಿಂಗ್ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ, ಸರ್ಗೆ ಗೊತ್ತಿದೆ. ಒಂದು ಒಬ್ಬ ಸ್ಟೋರಿ, ಒಂದು ಕತೆ ಏನಾಯ್ತು ಅಂದ್ರೆ, ಇಪ್ಪತ್ತು ಒಂದು ಮನೆಯಲ್ಲಿ ಒಬ್ಬರು ನಿಮ್ಮ ಹತ್ರ ಬಂದು ಹಾಲಾಗ್ತಾ ಇದಾರೆ ಅಂದ್ರೆ ಅವ್ರ ಹಿಂದೆ ಅವ್ರ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ. ಅವ್ರಿಗೆ ನಾವು ಏನು ಕೌಶಲ್ಯವನ್ನ ಕೊಡ್ಬೋದು, ಮತ್ತೆ ಅವರಲ್ಲಿ ಯಾರೋ ಓದಿ ನಿರುದ್ಯೋಗಿಗಳಾಗಿರ್ಬೋದು, ಅವ್ರಿಗೆ ನಾವ್ ಏನ್ ಮಾಡ್ಬೋದು. ಆತರ ಮಾಡಿದಾಗ ನಿಮ್ಮನ್ನ ಎಷ್ಟು ನೆನಪು ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಒಂದು ಅವರ ಪಾಲಿನ ದೇವರಾಗ್ತೀರಾ ನೀವು. ಯಾಕೆಂದ್ರೆ ನಾವ್ ಏನು ಮಾಡೋದ್ ಬೇಕಾಗಿಲ್ಲ. ನಮ್ ನಂಜುಂಡಸ್ವಾಮಿ ಸರ್ ಕೂತಿದ್ದಾರೆ, ಅವ್ರು ಎಷ್ಟು ಜನ ಕೆಲಸ ಕೊಡ್ಸಿದ್ದಾರೆ ಅಂತ ನನಗ್ ಗೊತ್ತು.
ಮತ್ತೆ ನಮ್ಮ ನಂಜುಂಡ ಪ್ರಸಾದ್ ಸರ್ ಇದ್ದಾರೆ. ಅವರು ಹೇಳಿದ್ರು, ಮಾಧವ ಪ್ರಸಾದ್ ಸರ್ ಎಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ, ಎಷ್ಟು ನಮ್ಮ ಜಿಲ್ಲೆಗೆ ಕೊಡುಗೆಯನ್ನ ನೀಡಿದ್ದಾರೆ ಅಂತ ನಮ್ಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂತ ಹೇಳಿದ್ರೆ, ಅವ್ರನ್ನೆಲ್ಲ ಯಾಕೆ ನೆನಪಿಸ್ಕೊಳ್ತೀವಿ ಅಂತ ಹೇಳಿದ್ರೆ, ಅವರು ವ್ಯಕ್ತಿಗಳು ಇಲ್ಲದೆ ಇಲ್ಲ ಇವತ್ತು, ಇಲ್ಲದೆ ಇದ್ರು ಕೂಡ ಅವ್ರ ಹೆಸರು ಯಾಕೆ ಇದೆ ಅಂತ ಹೇಳಿದ್ರೆ, ಅವ್ರು ಮಾಡಿರುವಂತ ಕೆಲಸಗಳು ಒಂದು ಶಾಶ್ವತವಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಈಗ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಬೈಯೋರು ಇದ್ದೇ ಇರ್ತಾರೆ, ಬೈತಾರೆ ಅಲ್ವಾ? ಈಗ ಇಲ್ಲಿ ವೇದಿಕೆ ಮೇಲೆ ಕೂತಿರೋರು ಬೈತಾರೆ, ಸರಿ ಇಲ್ಲ, ಹಂಗಿಲ್ಲ, ಹಿಂಗಿಲ್ಲ ಅಂತಾರೆ. ಆದ್ರೆ ಒಬ್ಬ ವ್ಯಕ್ತಿಯನ್ನ ಜೀವನವನ್ನು ರೂಪಿಸಿ, ಒಬ್ಬ ವ್ಯಕ್ತಿಗೆ ಒಂದು ಉದ್ಯೋಗ ಅಥವಾ ಒಂದು ದಾರಿಯನ್ನ ತೋರಿಸಿ, ಅವನು ಯಾವ್ದಾದ್ರು ಒಂದು ಕ್ಷಣದಲ್ಲಿ ನಿಮ್ಮ ನೇರವಾಗಿ ಹೇಳಲಿಲ್ಲ ಆದ್ರೂ ಕೂಡ ಮನಸ್ಸಿನಲ್ಲಿ ಇಂಥವ್ರಿಂದ ನನಗೆ ಒಂದು ದಾರಿ ಆಯ್ತಪ್ಪ, ಇಂಥವ್ರಿಂದ ನನ್ಗೊಂದು ಜೀವನ ಸೃಷ್ಟಿ ಆಯ್ತು ಅಂತ ಹೇಳ್ಕೊಳ್ತಾನೆ. ದಯಮಾಡಿ, ಯಾಕಂದ್ರೆ.